ವೇದಿಕೆಯಲ್ಲಿರುವ ಎಲ್ಲ ಅತಿಥಿ ಅಭ್ಯಾಗತರಿಗೆ ವಂದಿಸುತ್ತಾ, ಸಾವಿರ ಸಾವಿರ ಸಂಖ್ಯೆಯಲ್ಲಿ ಸೇರಿದಂತಹ ನಮ್ಮೆಲ್ಲ ಮರಾಠಿ ಬಾಂಧವರಿಗೆ ವಂದಿಸುತ್ತಾ, ನಮ್ಮೆಲ್ಲರ ಆರಾಧ್ಯ ದೈವವಾದ ಮಹಮ್ಮಾಯಿ ಹಾಗೂ ಕಾಲಭೈರವನಿಗೆ ಕೈ ಮುಗಿಯುತ್ತಾ, ಆದಷ್ಟು ಬೇಗ ನಮ್ಮ ಸಂಘಟಕರು ಭಯ ಆಗಿದ್ದಾರೆ, ಇಷ್ಟು ಬುಕ್ಕೆಲ್ಲ ಇಟ್ಕೊಂಡು ಬಂದಿದ್ದಾರಲ್ಲ ಎಷ್ಟು, ಯಾಕಂದರೆ ಇವಾಗಲೇ ತಡ ಆಗಿದೆ. ನನಗೆ ಕೊಟ್ಟಿರುವ ವಿಷಯ ಮರಾಠಿಗರ ಸಮಸ್ಯೆ ಮತ್ತು ಸವಾಲು. ಒಂದು ಮಾತನ್ನು ನಾನು ಇಂದು ಹೇಳಲೇಬೇಕಾಗತ್ತೆ. ನಾನಿಲ್ಲಿ ಮಾತಾಡ್ತಿದ್ದೇನೆ ಅಂತ ಅನ್ನೋದಕ್ಕೆ ನನಗೆ ವಾಕ್ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದು ನಮ್ಮ ಸಂವಿಧಾನ. ನಮ್ಮ ಸಂವಿಧಾನ ನಮಗೆ ವಾಕ್ ಸ್ವಾತಂತ್ರ್ಯ ಕೊಟ್ಟಿದೆ. ಆ ಸಂವಿಧಾನದ ಪಿತಾಮಹ ಡಾಕ್ಟರ್ BR Ambedkar ಅವರಿಂದ. ಇಲ್ಲಿ ಸಭಾಂಗಣದಲ್ಲಿ ಎಷ್ಟು ಪುರುಷರು ಇದ್ದಾರೆ, ಎಷ್ಟು ಗಂಡಸರಿದ್ದಾರೆ, ಅದಕ್ಕೆ ಅವರಿಗೆ ಸಮಾನವಾಗಿ ಮಹಿಳೆಯರು ಕೂತಿದ್ದಾರೆ. ಇಂಥ ಸಭಾಂಗಣದಲ್ಲಿ ಪುರುಷರಿಗೆ ಸಮಾನವಾಗಿ ಕೂತುಕೊಳ್ಳುವ ಹಕ್ಕು, ಮಹಿಳಾ ಸ್ವಾತಂತ್ರ್ಯ ಹಕ್ಕನ್ನು ಕೊಟ್ಟಿರೋರು ಡಾಕ್ಟರ್ BR Ambedkar. ಹೆಚ್ಚಿನವರಿಗೆ ಕೆಲವೊಂದು ವಿಚಾರಗಳು ತಿಳಿದಿಲ್ಲ, ಕೆಲವರಿಗೆ ತಿಳಿದಿರಬಹುದು. ಇಂದು ನಾವು ಎಲ್ಲರ ಕೈಯಲ್ಲಿ ನೋಟಿದೆ, ಗರಿ ಗರಿ ನೋಟಿದೆ. ಆ ನೋಟಲ್ಲಿ ಇರುತ್ತೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ. ಆ ರಿಸರ್ವ್ ಬ್ಯಾಂಕ್ ಇಂಡಿಯಾದ ಮೂಲ ಕಾರಣಕರ್ತರು ಡಾಕ್ಟರ್ BR Ambedkar. ಹೆಚ್ಚಿನವರಿಗೆ ಇದು ಗೊತ್ತಿಲ್ಲ. Labour law, Hindu marriage act, ಇತ್ತೀಚೆಗೆ Hindu marriage act, Hindu adoption and maintenance act ಮುಂತಾದ ಎಲ್ಲ ಕಾಯ್ದೆಗಳ ಹಿಂದೆ, ಅಂದರೆ ಮಹಿಳೆಯರಿಗೆ ಪುನರ್ವಿವಾಹ, ವಿಧವೆಯರಿಗೆ ಪುನರ್ವಿವಾಹ ಮುಂತಾದ ಹಲವಾರು ಹಕ್ಕುಗಳನ್ನು, ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಜನರಲ್ಲಿ ಒಂದು ತಪ್ಪು ಕಲ್ಪನೆ ಇದೆ. ಅಂಬೇಡ್ಕರ್ ಅಂದರೆ ದಲಿತ ಸಮುದಾಯಕ್ಕೆ ಮೀಸಲಿಟ್ಟುವಂತಹ ಕಾರ್ಯಗಳು ನಡೆದಿದೆ. ಆದರೆ ದಲಿತರಿಗಿಂತ ಹೆಚ್ಚು ಇಡೀ ಭಾರತದ ಪ್ರತಿಯೊಬ್ಬ ನಾಗರಿಕನಿಗೂ ಅಂಬೇಡ್ಕರ್ ಕೊಡುಗೆ ಇದೆ.
ಅಂಬೇಡ್ಕರ್ ಹೆಸರು ಹೇಳಿದ ತಕ್ಷಣ ಹೃದಯವಂತನಿಗೆ, ಸ್ವಲ್ಪ ಹೃದಯವಂತನಿಗೆ, ಹೃದಯದಲ್ಲಿ ಭಾವನೆ ಇರುವಂಥವನಿಗೆ ಒಂದು ರೀತಿಯ ಪುಳಕ ಆಗತ್ತೆ. ಯಾಕೆಂತ ಹೇಳಿದ್ರೆ ಅಂಬೇಡ್ಕರ್ ಅಂದರೆ ಕ್ರಾಂತಿ, ಅಂಬೇಡ್ಕರ್ ಅಂದರೆ ಜ್ಞಾನ, ಅಂಬೇಡ್ಕರ್ ಅಂದರೆ ದಮನಿತರ ಹಕ್ಕುಗಳನ್ನು ನೆನಪಿಸಿದವರು, ಅಂಬೇಡ್ಕರ್ ಅಂದರೆ ನಮ್ಮ ಕರ್ತವ್ಯಗಳನ್ನು ನೆನಪಿಸಿದವರು. ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ನಮ್ಮಲ್ಲಿ ಮೊದಲ ಸಮಸ್ಯೆ ನಮ್ಮ ಕರ್ತವ್ಯ ಏನು ಅನ್ನೋದು ನಮ್ಮ ಮರೆತಿದ್ದೇವೆ. ಮೀಸಲಾತಿಯ ದಯದಿಂದ ನಾವು ಈ ಮಟ್ಟಕ್ಕೆ ಬೆಳೆದಿದ್ದೇವೆ ಅಂತ ಹೇಳ್ಬೋದು. ಒಂದು 40% ಜನ ಈ ಮಟ್ಟಕ್ಕೆ ಬೆಳೆದಿದ್ದೇವೆ ಅಂತ ಅಂದ್ಕೊಳ್ಳೋದು. ಈ 40% ಜನರ ಕರ್ತವ್ಯ ಏನಿದೆ ಅನ್ನೋದನ್ನು ನಾವು ಮರ್ತಿದ್ದೇವೆ. ಇದೇ ನಮ್ಮ ದೊಡ್ಡ ಸಮಸ್ಯೆ. ನಾನೀಗ ಮೇಲೆ ಬಂದಿದ್ದೇನೆ, ಏನಾದರೂ ಗಳಿಕೆ ಮಾಡಿದ್ದೇನೆ, ಸಮಾಜದಲ್ಲಿ ಮುಂದುವರೆದ ಭಾಗದಲ್ಲಿ ಇದ್ದೇನೆ, ಅಂದರೆ ಸ್ವಲ್ಪ ಮುಂದೆ ಬಂದಿದ್ದೇನೆ ಅಂತ ಇರುವಾಗ ನಾವು ನಮ್ಮ ಹಿಂದೆ ಇರುವವರನ್ನು ಮುಂದಕ್ಕೆ ತರುವಂಥ ಪ್ರಯತ್ನ ಮಾಡಬೇಕು. ಇದು ನಮ್ಮ ಸವಾಲು. ಸಮಸ್ಯೆ ಮುಂದೆ ಬಂದವರು ಅವನನ್ನು ಹಿಂದೆ ತಳ್ಳುವ ಹಾಗೆ ಮಾಡಬಾರ್ದು. ಸಮಸ್ಯೆಗಳು ಮತ್ತು ಸವಾಲುಗಳ ಬಗ್ಗೆ ಮಾತಾಡಬೇಕಾದ್ರೆ ಹಲವಾರು ವಿಚಾರಗಳಿದೆ. ಸಮಯದ ಅಭಾವವಿದೆ ನಮಗೆ. ವಿಶೇಷವಾಗಿ ನಾನು ಕಾನೂನು ವೃತ್ತಿ ನಡೆಸೋ ಕಾರಣ ಸುರುವಿಗೆ ನಾನು ಕಾನೂನಿನ ಬಗ್ಗೆ ಹೇಳ್ತೀನಿ. ನಮ್ಮ ಮರಾಠಿಗರಿಗೆ ಅಂದರೆ ನಾವು ಶೆಡ್ಯೂಲ್ ಟ್ರೈಬಲ್ಲಿ ಬರ್ತೀವಿ, ಪರಿಶಿಷ್ಟ ಪಂಗಡದವರಿಗೆ ನಾವು ಎದುರಿಸುವಂಥ ಮೊದಲ ಸಮಸ್ಯೆ ಏನು ಅಂತ ಹೇಳಿದ್ರೆ, ನಮಗೆ ಹಿಂದೂ ಕಾನೂನುಗಳು ಲಾಗು ಆಗಲ್ಲ. ಹಿಂದೂ ಸಕ್ಸೆಷನ್ ಆ್ಯಕ್ಟ್ ಇರ್ಬೋದು, Hindu Guardians and Wards Act ಇರ್ಬೋದು, ಇವುಗಳು ಹಿಂದೂ ಮ್ಯಾರೇಜ್ ಆ್ಯಕ್ಟ್ ಇರ್ಬೋದು, ಇವುಗಳೆಲ್ಲ ನಮಗೆ ಅದರಲ್ಲಿ ಸೆಕ್ಷನ್ 2 ಕ್ಲಿಯರ್ ಆಗಿ ಹೇಳ್ತದೆ, ಕೇಂದ್ರ ಸರ್ಕಾರ ವಿಶೇಷವಾದ ಅಧಿಸೂಚನೆ ಹೊರಡಿಸದೇ ಇದ್ದಲ್ಲಿ ಈ ಕಾನೂನು ಪರಿಶಿಷ್ಟ ವರ್ಗದವರಿಗೆ ಅಪ್ಲೈ ಆಗಲ್ಲ ಅಂತ ಇದೆ. ನಮಗೆ ಎಲ್ಲಿ ಸಮಸ್ಯೆ ಬರ್ತಾ ಇದೆ ಅಂತ ಹೇಳಿದರೆ, ಬೆಳಿಗ್ಗೆ ಮಂಜುನಾಥರು ಕೂಡ ಇದರ ಬಗ್ಗೆ ಸ್ವಲ್ಪ ಹೇಳಿದರು. ವಿವಾಹ ವಿಚ್ಛೇದನಕ್ಕೆ ನಾವು ಹೋಗ್ತೀವಿ. ವಿವಾಹ ವಿಚ್ಛೇದನಕ್ಕೆ ಹೋಗುವಾಗ ನಾವು ಹಿಂದೂ ಮ್ಯಾರೇಜ್ ಆ್ಯಕ್ಟಲ್ಲಿ ವಿಚ್ಛೇದನ ಕೇಳ್ತೀವಿ. ಎಲ್ಲರೂ ಕೇಳ್ತಾರೆ, ಹಿಂದೂಗಳೆಲ್ಲ ಆದರೆ ಎದುರುದಾರ ವಕೀಲರು ಏನು ಮಾಡ್ತಾರೆ ನೋಡಿ, ಅವರು ಪರಿಶಿಷ್ಟ ಪಂಗಡದವರು, ಅವರಿಗೆ ಹಿಂದೂ ಮ್ಯಾರೇಜ್ ಅಪ್ಲೈ ಆಗಲ್ಲ, ಆದ ಕಾರಣ ಅವರ ಅರ್ಜಿ ತಿರಸ್ಕರಿಸಬೇಕು ಅಂತ ಕೇಳ್ತಾ ಇದ್ದಾರೆ. ಆಗ ನಮಗೆ ಹಿಂದೂ ಮ್ಯಾರೇಜ್ ಆ್ಯಕ್ಟಲ್ಲಿ ಎಲ್ಲರೂ ಕೇಳುವ ಥರ ನಮ್ಮ ವಿಚ್ಛೇದನ ಕೇಳೋಕ್ಕೆ ಬರೋದಿಲ್ಲ. ನಾನು ಕೆಲವೊಂದು ಸಲ ಮನೆಯಲ್ಲಿ ಮಾತಾಡೋ ನನ್ನ ಹೆಂಡ್ತಿಗೆ ಹೇಳ್ತಾ ಇರ್ತೀನಿ, ಎಂಕ್ಲೆಗ್ ಏತ್ ಬೊಂಡ ಮದಿಮೆ ಅವಲಿ ಡಿವೋರ್ಸ್ ಒಬ್ಬರು ಎಂಕ್ಲೆಗ್ ಅಪ್ಲೈ ಆಪುಜಿ ಅಂತ. ನಾನು ಜೋಕ್ ಹಾಸ್ಯ ಭರಿತವಾಗಿ ಹೇಳ್ತಾ ಇದ್ದೇನೆ. ಅಂದರೆ ಇದು ಹಾಸ್ಯ ಮಾಡುವಂಥ ಪ್ರಸಂಗ ಅಲ್ಲ. ಈ ಸಮಸ್ಯೆ ತುಂಬ ವರ್ಷಗಳಿಂದ, ಅಂದರೆ ಆ್ಯಕ್ಟ್ ಬಂದಾದ ಮೇಲೆ ಇದೆ. ಈ ಬಗ್ಗೆ ನಾನು ಕೇಂದ್ರ ಸರ್ಕಾರಕ್ಕೆ ಕೂಡ ಪತ್ರ ಬರೆದಿದ್ದೆ. ಆದರೆ ಈ ಪರಿಶಿಷ್ಟ ಪಂಗಡ ಅನ್ನುವ ಸಮುದಾಯದಲ್ಲಿ ಬೇರೆ ಬೇರೆ ಕಮ್ಯುನಿಟಿಯವರು ಬರ್ತಾರೆ. ಅಂದರೆ ಹಿಂದೂಗಳು ಬರ್ತಾರೆ, ಕ್ರಿಶ್ಚಿಯನ್ಸ್ ಬರ್ತಾರೆ, ಮುಸ್ಲಿಮ್ಸ್ ಬರ್ತಾರೆ, ಬೇರೆ ಬೇರೆಯವ್ರು ಬರ್ತಾರೆ. ಮತ್ತು ಪರಿಶಿಷ್ಟ ಪಂಗಡದವರು ಒಂದು ವೈಶಿಷ್ಟ್ಯಪೂರ್ಣ ಕಲ್ಚರನ್ನು ಹೊಂದಿರ್ತಾರೆ, ಅವರಿಗೆ ಅನುಗುಣವಾಗಿ ಕಾನೂನನ್ನು ಮಾಡಿದ್ದಾರೆ. ಆದರೆ ನಮ್ಮ ಸವಾಲೇನಿದೆ ಅಂತ ಹೇಳಿದರೆ, ನಮಗೆ ಒಂದು ನಿಖರವಾದ ಕಾನೂನನ್ನು ರೂಪಿಸಬೇಕು. ಅಂದರೆ ಕೇಂದ್ರ ಸರ್ಕಾರ ಒಂದು ಅಧಿಸೂಚನೆ ಹೊರಡುವ ಥರ ಆಗಬೇಕು. ಅದು ನಮ್ಮ ಸವಾಲಿದೆ. ಹಿಂದೂ ಸಕ್ಸೆಷನ್ ಆ್ಯಕ್ಟ್, ಉತ್ತರಾಧಿಕಾರ ಅಧಿನಿಯಮ ಅಂತ ಹೇಳ್ತಾರೆ. ಅದರಲ್ಲಿ ಗಂಡು ಮಕ್ಕಳಿಗೆ ಹೆಣ್ಣು ಮಕ್ಕಳಿಗೆ ಸಮಾನ ಹಕ್ಕು ಇದೆ ಅಂತ ಹೇಳ್ತಾರೆ. ಅನೇಕ ಪ್ರಕರಣಗಳು ಏನಾಗಿದೆ, ಹೆಣ್ಣು ಮಕ್ಕಳು ಆಸ್ತಿಗೆಯಲ್ಲಿ ಸಮಾನ ಹಕ್ಕು ಕೇಳುವಾಗ ಈ ಕಾನೂನು ನಮಗೆ ಅಡ್ಡಿ ಆಗ್ತಾ ಇದೆ. ಹಿಂದೂ ಸಕ್ಸೆಷನ್ ಆ್ಯಕ್ಟಲ್ಲಿ ನಾವು ಸಮಾನ ಹಕ್ಕು ಕೇಳುವಾಗ ಒಂದ ಗಂಡುಗೆ ಹಕ್ಕು ಇಲ್ಲ ಅಂತ ಕೂಡ ನಾವು ವಾದಿಸ್ಬೋದು, ಅಥವಾ ಹೆಣ್ಣುಗೆ ಇಲ್ಲ ಅಂತಲೂ ಹಾಗೆ ವಾದಿಸ್ಬೋದು. ಅಲ್ಲಿ ಏನು ಅಪ್ಲೈ ಆಗುತ್ತೆ ಅಂತ ಹೇಳಿದರೆ ಮಿತಾಕ್ಷರ ಆ್ಯಂಡ್ ದಾಯಭಾಗ ಅಂತ ಹೇಳಿದರೆ ನಮ್ಮ ಪದ್ಧತಿ ಏನಿದೆ ಅದನ್ನು ನಾವು ಅನುಸರಿಸ್ಕೊಂಡು ಹೋಗಬೇಕಾಗತ್ತೆ. ಅನೇಕ ಪ್ರಕರಣಗಳು ನಾವೇ ನಡೆಸಿದ್ದೀವಿ, ನಮ್ಮ ಗಮನಕ್ಕೆ ಕೂಡ ಬಂದಿದೆ. ಕೆಲವು ಪ್ರಕರಣದಲ್ಲಿ ಏನು ಮಾಡಿದ್ದಾರೆ, ತಂದೆಗೊಂದು ಭಾಗ, ಗಂಡು ಮಕ್ಕಳಿಗೆ ಒಂದು ಇಬ್ಬರಿಗೆ ಒಂದು ಭಾಗ, ಹೆಣ್ಣು ಮಕ್ಕಳು 5 ಹೆಣ್ಮಕ್ಳಿದೆ ಅವರಿಗೆ ಒಂದು ಭಾಗ, ಈ ಥರ ಅವರ ಮನಸ್ಥಿತಿಗೆ ಹೇಗೆ ಅನಿಸ್ತದ ಆ ರೀತಿ ಆದೇಶಗಳನ್ನು ನೀಡಿದ್ದಾರೆ. ನಮ್ಮ ಇನ್ನೊಂದು ಸವಾಲು ಏನಿದೆ ಅಂತ ಹೇಳಿದರೆ, ಈ ಕಾನೂನಿಗೆ ಕೂಡ ವಿಶೇಷ ಅಧಿಸೂಚನೆ ನಮಗೆ ಕೇಂದ್ರ ಸರ್ಕಾರದಿಂದ ಬರಬೇಕಾಗುತ್ತೆ. ಯಾಕಂತ ಹೇಳಿದರೆ ಈ ಆಸ್ತಿ ಪಾಲು ಮಾಡೋ ವಿಷಯದಲ್ಲಿ ಕಾನೂನು ನಮಗೆ ಸ್ಪಷ್ಟವಾಗಿಲ್ಲ. ಒಂದು ಹಿಂದೂ ಮ್ಯಾರೇಜ್ ಆ್ಯಕ್ಟ್ ಆಗಲಿ, ಹಿಂದೂ ಸಕ್ಸೆಷನ್ ಆ್ಯಕ್ಟ್ ಆಗಲಿ, ಅಥವಾ Hindu adoption and maintenance act. ದಯವಿಟ್ಟು ಯಾರು ತಪ್ಪು ತಿಳ್ಕೊಳ್ಬೇಡಿ, ನಾವು ಯಾವುದೇ ಧರ್ಮದ ಪರವಾಗಿ ಹೇಳ್ತಾ ಇಲ್ಲ. ಇದು ಕಾನೂನಿನಲ್ಲಿ ಏನಿದೆ ಅದನ್ನು ನಾನು ಹೇಳ್ತಾ ಇದ್ದೀನಿ. ನಮಗೆ ಸಮಸ್ಯೆಗಳು ಇದೆ, ಅದಕ್ಕೆ ಸವಾಲು ನಮ್ಮದು ಏನಿದೆ ಅಂತ ಹೇಳಿದ್ರೆ ಆ ಕಾನೂನುಗಳನ್ನು ಸರಿಪಡಿಸೋ ಕೆಲಸ ನಾವು ಮಾಡಬೇಕಾಗತ್ತೆ.
ಬೇರೆ ಬೇರೆ ಸಮುದಾಯಗಳಿದೆ. ಇಡೀ ದೇಶದಲ್ಲಿ ಪರಿಶಿಷ್ಟ ಪಂಗಡದ ಸುಮಾರು ಸಮುದಾಯಗಳಿದೆ. ಆದರೆ ನಾವು ಕೂಡ ನಮ್ಮ ಸಮುದಾಯದ ಪರವಾಗಿ ಒಂದು ವಿಶೇಷ ಅಧಿಸೂಚನೆ ಹೊರಡುವಲ್ಲಿ ನಾವು ಕಾರ್ಯ ಪ್ರವೃತ್ತರಾಗಬೇಕು. ಯಾಕಂತಂದರೆ ನಮ್ಮದು ಕಾನೂನುಗಳು ಅಡ್ಡಗೋಡೆಯಲ್ಲಿ ದೀಪ ಇಟ್ಟಾಗ ಹಾಗೆ ಇದೆ. ಇನ್ನೊಂದು ನಮ್ಮ ಸವಾಲು ಏನಿದೆ ಅಂತ ಹೇಳಿದ್ರೆ, ಮೀಸಲಾತಿಯನ್ನು ಉಳಿಸಿಕೊಳ್ಳುವ ಸವಾಲು. ಬೆಳಗಿಂದ ಬೇರೆ ಬೇರೆಯವರು ಭಾಷಣಗಳಲ್ಲಿ ಹೇಳಿದ್ದಾರೆ, ನಾವು ಆಗ ಚಿತ್ರಗಳಲ್ಲಿ ಕೂಡ ತೋರಿಸ್ತಿದ್ದೀವಿ. ಒಂದು 60% ಜನ ಇನ್ನೂ ಕೂಡ ಅವರ ಪರಿಸ್ಥಿತಿ ತುಂಬ ಶೋಚನೀಯವಾಗಿದೆ. ಆಗ ಒಂದು ಪ್ರಹಸನದಲ್ಲಿ ಒಂದು ಹಳೆಯ ಮುಳಿ ಮನೆ ತೋರಿಸ್ತೀವಲ್ಲ, ಅದೇ ರೀತಿ ಈ 21ನೇ ಶತಮಾನದಲ್ಲಿ ಕೂಡ ಬಹುತೇಕ ಭಾಗಗಳಲ್ಲಿ ಆ ಪರಿಸ್ಥಿತಿ ಇದೆ. ಮೀಸಲಾತಿಗೆ ನಮ್ಮನ್ನು 1954ರಲ್ಲಿ ಪರಿಶಿಷ್ಟ ಪಂಗಡ ಪಟ್ಟಿಯಲ್ಲಿ ಸೇರಿಸಿಕೊಳ್ಳಾಯಿತು. ಆಗ ನಾವು ಅದರ ಹಿಂದೆ ಯಾರಿದ್ರು ಅನ್ನೋ ಬಗ್ಗೆ ದೀರ್ಘವಾಗಿ ನಾವು ಹೇಳಿದ್ದೀವಿ. ನಾವು ಪರಿಶಿಷ್ಟ ಪಂಗಡಕ್ಕೆ ಪಟ್ಟಿಗೆ ಸೇರಿಸಬೇಕು ಅಂತ ಆದರೆ ಕೆಲವು ಷರತ್ತುಗಳಿದೆ. ಒಂದು, ಬುಡಕಟ್ಟು ಜನರ ಲಕ್ಷಣಗಳು. ನಿನ್ನೆ ಶ್ರೀಯುತ ಸುಬ್ರಾಯ ನಾಯಕರು ಭಾಷಣ ಮಾಡುವಾಗ, ಉದ್ಯೋಗ ಮೇಳದಲ್ಲಿ ಭಾಷಣ ಮಾಡುವಾಗ ಹೇಳಿದರು, ಶೈ ನೇಚರ್ ಇದೆ ಅವರಿಗೆ, ಹಿಂಜರಿತಾರೆ, ಎಲ್ಲೂ ಕೂಡ ಮುಂದೆ ಬರೋದಿಲ್ಲ ಅಂತ. ಹಾಗೆ ಇರಬೇಕು ಅಂತಲ್ಲ, ಅದು ಒಂದು ಲಕ್ಷಣ. ಪರಿಶಿಷ್ಟ ಪಂಗಡ ಪಟ್ಟಿಗೆ ಸೇರಿಸಲಿಕ್ಕೆ ಕೂಡ ಅದೊಂದು ಲಕ್ಷಣ. ಆಮೇಲೆ ಮುಖ್ಯವಾಗಿ ನಾವು ಪಾಲಿಸಬೇಕಾದ ನಮ್ಮ ಸವಾಲು ಏನಂತ ಹೇಳಿದರೆ, ನಮ್ಮದೇ ಆದ ವಿಶಿಷ್ಟ ಆಚಾರ ವಿಚಾರ. ನಾವು ಬೆಳಗಿಂದ ಸುಮಾರು ಎಲ್ಲರೂ ಕೂಡ ಭಾಷಣ ಮಾಡುವಾಗ ಹೇಳಿದರು ನಮ್ಮ ವಿಶಿಷ್ಟ ಆಚಾರ ವಿಚಾರ ಏನು ಅಂತ. ಪರಿಶಿಷ್ಟ ವರ್ಗದವರನ್ನು ಬೇರೆ ನಾಗರಿಕ ಸಮುದಾಯಕ್ಕಿಂತ ಪ್ರತ್ಯೇಕವಾಗಿ ನೋಡಬೇಕಾಗತ್ತೆ. ಯಾಕಂದರೆ ನಮ್ಮದೇ ವಿಶೇಷವಾದ ಆಚಾರ ವಿಚಾರ. ಈಗ ಹೋಳಿ ಆಗಲಿ, ಕುಮೇರಿ ಕಲ್ಟಿವೇಶನ್ ನಾವಾಗ ತೋರಿಸಿದ್ವಿ. ಕುಮೇರಿ ಕಲ್ಟಿವೇಶನ್ ನಮ್ಮದೊಂದು ವಿಶಿಷ್ಟ ಸಂಪ್ರದಾಯ ಕಲೆ. ಅದೇ ರೀತಿ ಈ ಉಡುಪಿ, ಕುಂದಾಪುರ, ಕಾರ್ಕಳ ಭಾಗದಲ್ಲಿ ಹೋಳಿ ಇರ್ಬೋದು.
ಟ್ರೈಬಲ್ ಕ್ಯಾರೆಕ್ಟರ್ಸ್ ಅಂದರೆ ಈ ಲಾಗೇಲೋ ಕುಣಿತ ಇದೆ ನೋಡಿ, ದೊಂದಿಗೆ ಕುಡಿದು ಕುಣಿಯುವುದು, ಮತ್ತು ನಮ್ಮದೇ ಆದ ವಿಶೇಷ ಚರ್ಮವಾದ್ಯ, ಅಂದರೆ ಒಂದು ಕಾಡು ಜನರು ಇರುವಂತಹ ವಿಶಿಷ್ಟವಾದ ಲಕ್ಷಣಗಳು ನಮ್ಮದು. ನಾವೀಗ ಸ್ವಲ್ಪ ಅದರ ಬಗ್ಗೆ ಯೋಚನೆ ಮಾಡಬೇಕಾಗತ್ತೆ. ಕೇರಳದಲ್ಲಿ ಮೀಸಲಾತಿ ಪಟ್ಟಿಯಿಂದ ಹೊರಗಿಟ್ಟಾಗ ಅವರಿಗೆ ಅದರ ಅನುಭವ ಆಗಿತ್ತು. ನಾವು ಸರ್ಕಾರವನ್ನು ಯಾವ ರೀತಿ ಮನವರಿಕೆ ಮಾಡಬೇಕು ಅನ್ನೋ ಕೇರಳದವ್ರಿಗೆ ಚೆನ್ನಾಗಿ ಗೊತ್ತಿತ್ತು. ಯಾಕಂತೇಳಿದ್ರೆ ಈ ನಾನೀಗ ಮಾತಾಡೋದು ನಮ್ಮ ಡಾಕ್ಟರ್ ಗೋವಿಂದ ನಾಯಕರ ಮಾರ್ಗದರ್ಶನದಲ್ಲಿ. ಯಾಕಂತೇಳಿದ್ರೆ ಅವರು ಮೀಸಲಾತಿಯ ಬಗ್ಗೆ ವಿಶೇಷ ಪುಸ್ತಕಗಳಲ್ಲಿ ನಿರೂಪಿಸಿದ್ದಾರೆ. ನಾವು ಇನ್ನು ಮುಂದೆ ಆದರೂ ಕೂಡ ಸ್ವಲ್ಪ ಯೋಚನೆ ಮಾಡಿ ನಮ್ಮ ಸಂಸ್ಕೃತಿಯನ್ನು, ಮೂಲ ಸಂಸ್ಕೃತಿಯನ್ನು ಮರೆಯಬಾರದು ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ. ನಮ್ಮ ಮರಾಠಿಗರ ಏನು ವಿಶಿಷ್ಟ ಕಲೆ, ಆಚಾರ ವಿಚಾರ, ಮಂಜುನಾಥ ನಾಯಕರು ಬೆಳಿಗ್ಗೆ ಮಾತಾಡುವಾಗ ಎಲ್ಲ ವಿವರಿಸಿದರು. ಅದರ ಬಗ್ಗೆ ವಿಶೇಷ ವರ್ಕ್ಶಾಪ್ಗಳನ್ನು ಮಾಡೋದು ಅಥವಾ ಎಲ್ಲರೂ ಕೂಡ ಅದನ್ನು ಪಾಲನೆ ಮಾಡುವಂತೆ ಮಾಡುವಂಥ ಕಾರ್ಯ ನಮ್ಮ ಸವಾಲಾಗಿದೆ. ಇನ್ನೊಂದು ಮುಖ್ಯವಾದ ಅಂಶ ಏನು ಅಂತ ಹೇಳಿದ್ರೆ ಭೌಗೋಳಿಕವಾಗಿ ಬೇರ್ಪಟ್ಟಿರೋದು ಅಂತ ಹೇಳಿದ್ರೆ ನೀವು ಗಮನಿಸ್ಬೋದು, ನಮ್ಮ ಸಮುದಾಯ ಕುಂದಾಪುರದಿಂದ ಹಿಡಿದು ಕಾಸರಗೋಡಿನವರೆಗೆ ಪಶ್ಚಿಮ ಘಟ್ಟದ ತಪ್ಪಲಲ್ಲೇ ಇದೆ ನಮ್ಮ ಸಮುದಾಯದ ಜನರು ವಾಸ ಮಾಡೋರು. ಹೆಚ್ಚಿನವರು ನೀವು ಗಮನಿಸಿ, ಮೈನ್ ಸ್ಟ್ರೀಮ್ಗಳಿಗೆ ಇಲ್ಲಿ ಇರಲಿಲ್ಲ ಮೊದಲು. ಎಲ್ಲ ಬೆಟ್ಟ ಪಶ್ಚಿಮ ಘಟ್ಟದ ಕೆಳಭಾಗದಲ್ಲಿ ಆ ಬೆಲ್ಟಲ್ಲೇ ಇದ್ವಿ. ಅಂದರೆ ನಾವು ಭೌಗೋಳಿಕವಾಗಿ ಬೇರ್ಪಟ್ಟಿದ್ವಿ. ಇದು ಇತ್ತೀಚಿನ ದಿನಗಳಲ್ಲಿ ನಾವು ವಾಪಸ್ಸಲ್ಲಿ ಹೋಗಲಿಕ್ಕೆ ಆಗೋದಿಲ್ಲ. ನಾವು ಒಂದೇ ಮಾಡ್ಬೋದು ಅಂತ ಹೇಳಿದ್ರೆ ನಮ್ಮ ಆಚಾರ ವಿಚಾರಗಳನ್ನು ಬೆಳೆಸ್ಕೊಂಡು ಹೋಗುವಂಥದ್ದು. ಮತ್ತು ಸಾಮಾಜಿಕ, ಆರ್ಥಿಕ, ಉದ್ಯೋಗ ಮತ್ತು ರಾಜಕೀಯ ಹಿಂದುಳುವಿಕೆ, ಇದು ಇವಾಗ ಕೂಡ ನಮ್ಮ ಪರಿಸ್ಥಿತಿ ಅದೇ ಇದೆ. ನಮಗೆ ಅಂತ ಹೇಳಿಕೊಳ್ಳಿಕ್ಕೆ ಒಬ್ಬರು ಶಾಸಕರಿಲ್ಲ, ಒಬ್ಬರು ಸಂಸದರಿಲ್ಲ. ನಮ್ಮ ಬೆಳಿಗ್ಗೆ ಕೊಟ್ಟಂಥ ಮನವಿಯಲ್ಲಿ ಕೂಡ ನಮ್ಮ ಅಹವಾಲು ಅದೇ ಇದೆ. ಈ ಶಾಸಕ ಅಥವಾ ಸಂಸದ ಸ್ಥಾನ ಸುಲಭವಾಗಿ ಕೊಡಲ್ಲ. ನಮ್ಮ ಇಂದು ನಾವು ಇಷ್ಟು ಸಾವಿರ ಮಂದಿ ಸೇರಿದ್ದೀವಲ್ಲ, ಇದನ್ನು ಗಮನಿಸ್ತಾ ಇರ್ತಾರೆ. ಮರಾಠಿಗರಿಗೆ ಇಷ್ಟು ಶಕ್ತಿ ಇದೆ, ಮರಾಠಿಗರು ಒಗ್ಗೂಡಿದ್ದಾರೆ, ಅವರಿಗೊಂದು ವಿಶೇಷ ಸ್ಥಾನಮಾನ, ವಿಶೇಷ ಒಂದು ಶಾಸಕಾಂಗದಲ್ಲಿ ಒಂದು ಸ್ಥಾನ ಕೊಡಬೇಕು ಅನ್ನುವ ಕೂಗು, ನಮ್ಮ ಕೂಗು, ಇವತ್ತಿನ ಆ ಕೂಗು ವಿಧಾನಸೌಧವರೆಗೆ ತಲುಪಬೇಕಾಗಿದೆ.
ಯಾವಾಗ ಮೀಸಲಾತಿಯಲ್ಲಿ ನಮಗೆ ಸ್ಥಾನಗಳು ಸಿಕ್ಕಿತೋ ಅದು ಬಿಟ್ಟು ಜನರಲ್ ಕ್ಯಾಟಗರಿಯಲ್ಲಿ ಅಂತ ಹೇಳಿದರೆ ಯಾವತ್ತೂ ಕೂಡ ನಮ್ಮನ್ನು ಗುರುತಿಸುವುದಿಲ್ಲ. ಮೀಸಲಾತಿ ಯಾಕೆ ಅಗತ್ಯ ಇದೆ ಅಂತ ಹೇಳಿದರೆ, ನಮ್ಮ ಒಂದು ಪಂಚಾಯತ್ ಸ್ಥಾನ ಆಗಲಿ, ಜಿಲ್ಲಾ ಪಂಚಾಯತ್ ಸ್ಥಾನ ಆಗಲಿ, ಅಲ್ಲಿ ರಿಸರ್ವೇಷನ್ ಇದ್ದರೆ ಮಾತ್ರ ನಮ್ಮನ್ನು ಹುಡುಕ್ತಾರೆ. ಅವಳು ST reservation ಉಂಟು, ಏರೇನು ಪಾಡೋಡು ಅಂತ ಕೇಳ್ತಾರೆ. ಆದರೆ ಜನರಲಲ್ಲಿ ನಮ್ಮನ್ನು ಎಲ್ಲಿ ಕೂಡ ಗುರುತಿಸುವುದಿಲ್ಲ. ಈ ಜನರಲಲ್ಲಿ ಕೂಡ ನಾವು ಸ್ಪರ್ಧಿಸಿ ಗೆಲ್ಲುವಂಥ ಸವಾಲು ನಮ್ಮದಾಗಿದೆ. ಇನ್ನೊಂದು ದೊಡ್ಡ ಸಮಸ್ಯೆ ಏನು ಅಂತ ಹೇಳಿದರೆ ಶಿಕ್ಷಣ. ಆಗ ಆಳ್ವರು ಮಾತಾಡುವಾಗ ಹೇಳಿದರು, ನಿಮ್ಮ ಸಮುದಾಯದಲ್ಲಿ SSLC PUCಯಲ್ಲಿ ಎಷ್ಟು ಸಂಖ್ಯೆ ಜನರಿದ್ದಾರೆ, ಅವರನ್ನು ನೀವು ಪತ್ತೆ ಮಾಡಿ ಅವರಿಗೆ ವಿಶೇಷವಾದ ಶಿಕ್ಷಣ ಮುಂದುವರಿಯುವಂಥ ಕೆಲಸ ನಾವು ಮಾಡ್ತೀವಿ ಅಂತ. ನಮ್ಮವ್ರದ್ದು ಸಮಸ್ಯೆ ಏನು ಅಂತ ಹೇಳಿದರೆ, ಬಹುತೇಕ ಜನರು ಈ SSLC PUC ಲೆವೆಲಿಂದ ಡ್ರಾಪ್ ಔಟ್ ಆಗ್ತಾರೆ, ಅದಕ್ಕಿಂತ ಮುಂದಿನ ಶಿಕ್ಷಣ ಪಡೆಯುವುದೇ ಇಲ್ಲ. ಈ ಪ್ರತಿಶತವಾಗಿ ನಾವು ನೋಡಿದರೆ ನನ್ನ ಪ್ರಕಾರ ಒಂದು 60ರಿಂದ 70% ನಮ್ಮ ಜನರು ಈ 10th ಮತ್ತು PUCನ ಬಿಟ್ಟು ಆ ಕಡೆ ಹೋಗೋದಿಲ್ಲ. ಕೆಲವು ನನ್ನ ಪ್ರಕಾರ ಒಂದು 20% ಜನರು ಪದವಿ ಮತ್ತು ಸ್ನಾತಕೋತ್ತರ ಪದವಿ ಅಥವಾ MBBS, doctor, legal profession, ಇಂಜಿನಿಯರಿಂಗ್ಗೆ ಬಂದಿರ್ಬೋದು. ಏನಾಗಿದೆ ಅಂತ ಹೇಳಿದರೆ, ಇತ್ತೀಚಿನ ಈ ಸೋಷಿಯಲ್ ಮೀಡಿಯಾ ಹೆಚ್ಚು ಪ್ರಚಲಿತವಾಗಿರುವ ಸಂದರ್ಭಗಳಲ್ಲಿ ವಿಚಾರವನ್ನು ತಿಳಿಯದೆ, ಪುಸ್ತಕಗಳನ್ನು ಓದದೆ, ಸೋಷಿಯಲ್ ಮೀಡಿಯಾದಲ್ಲಿ ಏನು ಬರುತ್ತದೆ ಅದನ್ನೇ ಸತ್ಯ ಅಂತ ನಂಬುವಂತಹ ಕೆಟಗರಿ ಜಾಸ್ತಿ ಆಗಿದೆ. ಇದಕ್ಕೆ ಮೂಲ ಕಾರಣ ಏನು ಅಂತ ಹೇಳಿದರೆ ಶಿಕ್ಷಣ. ಒಬ್ಬ ಸುಶಿಕ್ಷಿತ ತಿಳಿದುಕೊಂಡವರು, ಓದುವ ಹವ್ಯಾಸ ಇರುವವರು ಅದರ ಒಳಾರ್ಥ ಏನು ಅನ್ನೋದನ್ನು ಯೋಚಿಸ್ತಾರೆ. ನಾನು ಇವತ್ತು ನಿಮಗೆ ಹೆಚ್ಚಿನ ವಿಚಾರಗಳನ್ನು ಹೇಳಲಿಕ್ಕೆ ಆಗೋದಿಲ್ಲ, ಸಬ್ಜೆಕ್ಟು, ಯಾಕಂದರೆ ಸಮಯದ ಅಭಾವ ಇದೆ. ಒಂದು ಮಾತ್ರ ಹೇಳ್ತೀನಿ, ನಾವೆಲ್ಲರೂ ಶಿಕ್ಷಣದ ಕಡೆಗೆ ಮುಂದುವರಿಬೇಕಾಗತ್ತೆ. ಅದು ನಮ್ಮ ಸವಾಲು.
ಅಂಬೇಡ್ಕರ್ ಒಂದು ಮಾತು ಹೇಳ್ತಾ ಇದ್ರು, ಈಗೆಲ್ಲ ಪ್ರತಿಮೆಗಳ ಒಂದು ವಿಚಾರಗಳಿರುತ್ತೆ. ಯಾಕಂತ ಹೇಳಿದ್ರೆ ನನ್ನ ಪ್ರತಿಮೆ ಮಾಡಬೇಕು, ಅವನ ಪ್ರತಿಮೆ ಇರಬೇಕು, ಗುರುಗಳ ಅವರ ಪ್ರತಿಮೆ ಇರಬೇಕು, ಇವರ ಪ್ರತಿಮೆ. ಅಂಬೇಡ್ಕರ್ ಒಂದು ಮಾತು ಹೇಳಿದರು, ನಾನು ಪ್ರತಿಮೆ ಇಲ್ಲಿಲ್ಲ, ಪುಸ್ತಕದಲ್ಲಿ ಇದ್ದೇನೆ ಅಂತ. ನಮ್ಮವರು ಪುಸ್ತಕದ ಬಗ್ಗೆ ಗಮನ ಹರಿಸಬೇಕು. ಇನ್ನೊಂದು ಸವಾಲು ಏನು ಅಂತ ಹೇಳಿದ್ರೆ, ಇಷ್ಟು 3 ಲಕ್ಷ, ಸುಮಾರು 3 ಲಕ್ಷದಷ್ಟು ಜನಸಂಖ್ಯೆ ಇರುವ ಸಮುದಾಯ ನಮ್ಮದು. ನಮ್ಮಲ್ಲಿ ಒಂದೇ ಒಂದು ಶಿಕ್ಷಣ ಸಂಸ್ಥೆಗಳಿಲ್ಲ, ಒಂದೇ ನಮ್ಮವ್ರದ್ದು ಅಂತ ಹೇಳುವಂಥದ್ದು ಒಂದೇ ಒಂದು ಆಸ್ಪತ್ರೆ ಇಲ್ಲ, ನಮ್ಮವ್ರದ್ದು ಅಂತ ಹೇಳುವ ಒಂದೇ ಒಂದು ಉದ್ಯಮ ಸಂಸ್ಥೆ ಇಲ್ಲ. ನಾವು ಹೆಚ್ಚಿನವರು ಎಂಪ್ಲಾಯಿ ಆಗಲಿಕ್ಕೇನೆ, ಎಂಪ್ಲಾಯಿ ಆಗುವ ಬಗ್ಗೆನೇ ಯೋಚನೆ ಮಾಡ್ತೀವಿ. ಒಂದು ಉದ್ಯಮ, ಒಂದು ಶಿಕ್ಷಣ ಸಂಸ್ಥೆ ಸ್ಥಾಪಿಸುವ ಸವಾಲು ನಮ್ಮದಾಗಿದೆ. ನಾವೆಲ್ಲರೂ ಆ ನಿಟ್ಟಿನಲ್ಲಿ ಯೋಚನೆ ಮಾಡಬೇಕಾಗಿದೆ. ಅದು ನಮ್ಮ ಸವಾಲಾಗಿರುತ್ತೆ. 3 ಲಕ್ಷ ಸಂಖ್ಯೆ ಇರುವ ಜನಸಂಖ್ಯೆ ಇರುವ ನಮ್ಮ ಸಮುದಾಯದಲ್ಲಿ ಒಂದು ಶಿಕ್ಷಣ ಸಂಸ್ಥೆ ಇಲ್ಲ ಅನ್ನೋದು ಕೂಡ ತುಂಬ ನೋವಿನ ವಿಚಾರ. ನಾನು ಹೆಡ್ಲೈನ್ಗಳನ್ನು ಮಾತ್ರ ಹೇಳ್ತಾ ಹೋಗ್ತೇನೆ. ಇನ್ನೊಂದು ಮುಖ್ಯ ಸಮಸ್ಯೆ ಏನು ಅಂತ ಹೇಳಿದ್ರೆ ನಮ್ಮ ಹಿನ್ನೆಲೆಯ ಬಗ್ಗೆ ಅತ್ಯಂತ ಚರ್ಚಿತವಾಗಿರುವಂತಹ ವಿಚಾರ ಇದು. ಇದರ ಬಗ್ಗೆ ವಿಸ್ತೃತವಾಗಿ ನಾನು ಸಂಶೋಧನಾ ರೀತಿಯಲ್ಲಿ ಮಾಡಿದ್ದೆ, ಬಟ್ ಸಮಯದ ಅಭಾವ ಇದೆ. ಇನ್ನೊಂದು ಸಲ ನಾವು ವಿಶೇಷವಾದ ವರ್ಕ್ಶಾಪನ್ನು ಇಟ್ಟು ನಮ್ಮ ಹಿನ್ನೆಲೆ, ನಾವು ಎಲ್ಲಿಂದ ಬಂದ್ವಿ, ಇದರ ಬಗ್ಗೆ ಒಂದು ವರ್ಕ್ಶಾಪನ್ನು ಮಾಡುವ. ನನ್ನ ಎಲ್ಲ ಸಮುದಾಯ ಬಾಂಧವರಲ್ಲಿ ಒಂದು ವಿನಂತಿ, ನಮ್ಮಲ್ಲಿ ವಿವಿಧತೆಯಲ್ಲಿ ಏಕತೆ ಇರಬೇಕು. ಯಾಕಂತೇಳಿದರೆ ಒಂದೊಂದು ಭಾಗದಲ್ಲಿ ಒಂದೊಂದು ಆಚಾರ ವಿಚಾರ ಇದೆ. ನಮ್ಮಲ್ಲಿ ಈ ಕುಂದಾಪುರ ಭಾಗದಲ್ಲಿ ಹೋಳಿ ಇದೆ, ನಮ್ಮ ಮಂಗಳೂರು ಭಾಗದಲ್ಲಿ ಹೋಳಿ ಇಲ್ಲ. ಉಡುಪಿ ಕಾರ್ಕಳ ಭಾಗದಲ್ಲಿ ಹೋಳಿ ಇದು ಗೋಂದೋಳು ಪೂಜೆ ಮಾಡುವ ಆಚಾರ ವಿಚಾರ ಇದು ಸಿಸ್ಟಮ್ ಬೇರೆ ರೀತಿ ಇದೆ, ನಮ್ಮ ಕಡೆ ಬೇರೆ ಇದೆ. ಅದೇ ನಮ್ಮ ಮುಖ್ಯ ವಿಚಾರ ಆಗಬಾರ್ದು.
ನಮ್ಮ ವಿಚಾರ, ಮುಖ್ಯ ವಿಚಾರ ಏನಾಗಬೇಕು ಅಂತ ಹೇಳಿದ್ರೆ, ನಮ್ಮಲ್ಲಿರುವ ಜ್ವಲಂತ ಸಮಸ್ಯೆಗಳೇ ನಮ್ಮ ಮುಖ್ಯ ವಿಚಾರ ಆಗಬೇಕು. ಅದರ ನಿಟ್ಟಿನಲ್ಲಿ ನಾವು ಕಾರ್ಯಪ್ರವೃತ್ತರಾಗಬೇಕು. ವಿವಿಧತೆಯಲ್ಲಿ ಏಕತೆ, ಒಗ್ಗಟ್ಟು ನಮ್ಮಲ್ಲಿರಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಕ್ಷಮೆ ಇರಲಿ, ಸಮಯದ ಅಭಾವ ಇರುವ ಕಾರಣ ನಾನು ಪೀಠಿಕೆಯಲ್ಲೇ ಈ ವಿಚಾರಗೋಷ್ಠಿಯನ್ನು ಮುಗಿಸ್ತಾ ಇದ್ದೀನಿ. ಇನ್ನೊಂದು ದಿವಸ ಅಥವಾ ಸೋಷಿಯಲ್ ಮೀಡಿಯಾಗಳಲ್ಲಿ ಈ ವಿಚಾರಧಾರೆ ಏನಿದೆ, ಸಮಸ್ಯೆಗಳು ಮತ್ತು ಸವಾಲುಗಳ ವಿಚಾರವನ್ನು ನಾನು ಪ್ರಕಟಿಸಲಿಕ್ಕೆ ಪ್ರಯತ್ನ ಪಡ್ತೀನಿ. ಇಂದು ನನಗೆ ಅವಕಾಶ ನೀಡಿದಂತಹ ಎಲ್ಲ ಸಂಘಟಕರಿಗೂ ಕೂಡ ಮತ್ತು ವೇದಿಕೆಯಲ್ಲಿರುವ ಎಲ್ಲ ಗಣ್ಯರಿಗೆ ಮತ್ತು ಎಲ್ಲ ಸಮಾಜ ಬಾಂಧವರಿಗೆ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು. ಜೈ ಹಿಂದ್, ಜೈ ಮಾಮಾಯಿ.
ಮರಾಠಿಗರ ಸಮಸ್ಯೆ ಮತ್ತು ಸವಾಲುಗಳು ಹಾಗೂ ಅದರ ನಿವಾರಣೆಯ ಬಗ್ಗೆ ತಿಳಿಸಿಕೊಟ್ಟಂಥ ಪ್ರವೀಣ್ ಕುಮಾರ್ ಮುಗುಳಿ ಸರ್ ಇವರಿಗೆ ವಂದನೆಗಳು.